ನಮ್ಮ ಸ್ನೇಹಿತರು ರಾಮಣ್ಣವರು ಅವಾಗ ಅವಾಗ ಹೇಳ್ತಿರ್ತಾರೆ, ಕಂಬಳಿ ಒದ್ದವನು ಹೊಡೆದ್ರೆ ದುಪ್ಟ ಒದ್ದವನು ಎಚ್ಚರಿಸ್ಕೊಂಡ ಓಡ್ಬಿಡ್ತಾನೆ ಅಂತ. ಆ ಥರ ಇವ್ರ ಕೋಪನ ಸುಪ್ರೀಂ ಕೋರ್ಟ್ ಕೊಟ್ಟಂತ ನಿರ್ದೇಶನ ಮತ್ತು ತೀರ್ಪಿನ ಮೇಲೆ ಕೋಪ ಇರುವಂಥದಕ್ಕೆ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಅಕೌಂಟ್ಸ್ಗಳನ್ನು IT ಇಲಾಖೆಯವರು ಸೀಸ್ ಮಾಡಿದ್ದಾರೆ ನಿನ್ನೆ ರಾತ್ರಿಯಿಂದ. ಸಂಬಳ ಕೊಡೋಕ್ಕೂ ದುಡ್ಡಿಲ್ಲದೆ ಇರೋ ರೀತಿಯಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಅಕೌಂಟ್ಸು, ಡೆಲ್ಲಿನಲ್ಲಿರುವಂಥ ಅಕೌಂಟ್ಸ್ಗಳು ಸಂಪೂರ್ಣವಾಗಿ ಯೂತ್ ಕಾಂಗ್ರೆಸ್ ಸೇರಿ ಸೀಸ್ ಮಾಡಿ ಫ್ರೋಝನ್ ಮಾಡಿದ್ದಾರೆ. ಬ್ಯಾಂಕ್ ಡೈರೆಕ್ಷನ್ಸ್ ಕೊಟ್ಟು ಅದನ್ನು ಆಪರೇಟ್ ಮಾಡಿದ್ದಾರೆ. ಯಾಕೆ ಅನ್ನುವಂಥದ್ದು ಕಾರಣ ಕೊಟ್ಟಿಲ್ಲ IT ಅವರು ಮಾಡಿರುವಂಥದ್ದು. ಅದರಿಂದ 5 ನಯಾ ಪೈಸಾ ನಾವು ವಿತ್ಡ್ರಾ ಮಾಡೋಂಗಿಲ್ಲ, ಅದು ರೀಸನ್ ಇಲ್ಲ. ಇದು ದ್ವೇಷದ ರಾಜಕಾರಣ ಯಾವ ರೀತಿ ಮಾಡ್ತಾ ಇದ್ದಾರೆ ಅನ್ನುವಂಥದ್ದಕ್ಕೆ ಇದು ಒಂದು ಸ್ಪಷ್ಟ ಉದಾಹರಣೆ. ಬಿಜೆಪಿಯವರು ಅಧಿಕಾರಕ್ಕೋಸ್ಕರ ಯಾವ ಹಂತಕ್ಕೆ ಬೇಕಾದ್ರೂ ಹೋಗ್ತಾರೆ, ಯಾವ ಲೆವೆಲ್ಗೆ ಬೇಕಾದ್ರೂ ಹೋಗ್ತಾರೆ, ಏನು ಬೇಕಾದ್ರೂ ಮಾಡ್ತಾರೆ. ಸುಳ್ಳು ಹೇಳೋದ್ರಲ್ಲಿ ನಿಸ್ಸೀಮರು. ಅವರ RSS ಶಾಖೆನಲ್ಲಿ ಮತ್ತು ಬಿಜೆಪಿ ಕೇಂದ್ರ ಕಚೇರಿ ಶಾಖೆನಲ್ಲಿ ಸುಳ್ಳು ಹೇಳೋದು ಹೆಂಗೆ, ತಲೆ ಮೇಲೆ ಹೊಡೆದಂಗೆ ಸುಳ್ಳು ಹೇಳೋದು ಹೆಂಗೆ ಅನ್ನುವಂಥದ್ದೇ ಕಲಿಸೋದು ಮೊದಲನೇ ಪಾಠ ಅದು.
ಒಂದು ಎಕ್ಸಾಮ್ ಮಾಡಿಸ್ತಾರೆ,
ಆ ಸ್ಪೋಕ್ಸ್ ಪರ್ಸನ್ಸ್ಗಳು ಮಾಧ್ಯಮದ ಮುಂದೆ ಬರೋರಿಗೆ ಅವ್ರು ಪಾಠ ಹೇಳ್ಕೊಡ್ತಾರೆ. 1 hour 2 hours training camp ಕೊಟ್ಟು ಸುಳ್ಳು ಹೇಳುವಂಥ ವ್ಯವಸ್ಥೆ ನಿರ್ಮಾಣ ಮಾಡ್ಕೊಂಡಿದ್ದಾರೆ.
training camp.
ಇದು ನಾಚಿಕೆ ಆಗಬೇಕು ಜನಗಳು. ಯಾವ ಕಾರಣಕ್ಕೂ ಈ ಸರಿ 2014 ಮತ್ತು 2019ರಲ್ಲಿ ಏನು ಫೂಲ್ಸ್ ಆದರು, ಮುಟ್ಟಾಳರಾದರು, ಆ ರೀತಿ ಮುಟ್ಟಾಳರಾಗುವಂಥದಕ್ಕೆ ಅವಕಾಶವಿಲ್ಲ. ಸೊ ಅದರಿಂದ ಅಶ್ವಥ್ ನಾರಾಯಣ ಅವರು ಮೈಸೂರು ಲೋಕಸಭಾ ಕಾನ್ಸ್ಟಿಟ್ಯೂನ್ಸಿಗೆ ಇನ್ಚಾರ್ಜ್ ಇದ್ದಾರೆ. ಅಶ್ವಥ್ ನಾರಾಯಣ ಅವರೇ, ನೀವು ಮೈಸೂರು ಒಳಗಡೆ ಕಾಲಿಡಬೇಕಾದ್ರೆ ಚಾಮುಂಡೇಶ್ವರಿ ತಾಯಿನ ಜ್ಞಾಪಿಸ್ಕೊಂಡು ಒಳಗಡೆ ಕಾಲಿಡಿ. ಅಟ್ಲೀಸ್ಟ್ ಒಂದು 10% ನಿಜ ಹೇಳುವಂಥ ಒಂದು ವ್ಯವಸ್ಥೆಯನ್ನು ನಿರ್ಮಾಣ ಮಾಡ್ಕೊಳ್ಳಿ. ಸುಳ್ಳು ಕರಗತ ಮಾಡ್ಕೊಂಡಿದ್ದೀರಿ ನೀವು. ಬಂದಿಲ್ಲೇನು ಕಡ್ದು ಕಟ್ಟೆ ಹಾಕೋದೇನಿಲ್ಲ ಇಲ್ಲಿ. ಏನೇನು ಕಡ್ದು ಕಟ್ಟೆ ಹಾಕಿದ್ದೀರಾ ಅನ್ನುವಂಥದ್ದು ಮುಂದಿನ ದಿನಗಳಲ್ಲಿ ನಾವು ಹೇಳ್ತೀವಿ. ನಾನು ಏನೂ ಮಾತಾಡಬಾರ್ದು, ಸಂಸದರು ಹೆಸರು ಹೇಳಬಾರ್ದು ಅನ್ನುವಂಥದ್ದು ಒಂದು ಸ್ಟೇ ಏನು ತಗೊಂಬಂದ್ರೆ ಸ್ಟೇ ವೆಕೆಟ್ ಆದ ತಕ್ಷಣ ಇವ್ರ ಕತೆ ಏನು ಎತ್ತ ಅನ್ನುವಂಥದ್ದು, ನನ್ನ ವಾಕ್ ಸ್ವಾತಂತ್ರ್ಯವನ್ನೇ ಕಸಿಯುವಂಥ ಒಂದು ವ್ಯವಸ್ಥೆ, ನನ್ನ ವಾಕ್ ಸ್ವಾತಂತ್ರ್ಯವನ್ನೇ ಕಸ್ದಿರುವಂಥ ಒಂದು ವ್ಯವಸ್ಥೆ ಇಡೀ ದೇಶದಲ್ಲಿ ಎಲ್ಲಾದ್ರೂ ಇದೆಯೇ?
ತಡೆ ಆಗಲಿ ಸಂಸದ.
ಇದೆಲ್ಲಾದ್ರೂ ಇದೆಯೇ? ಆನ್ಸರ್ ಮಾಡಬೇಕು. Is an answerable to the public. ನಾನು I am also voter of this Mysuru Lok Sabha constituency. So ನಾನು ವಿರುದ್ಧನೇ ಮಾತೇ ಆಡಬಾರ್ದು ಅನ್ನುವಂಥ ರೀತಿಯಲ್ಲಿ ಒಂದು ಸ್ಟೇ ತರುವಂಥ ಕೆಲಸ, ಕೋರ್ಟ್ಗಳು ವ್ಯಾಪ್ತಿ ಇಲ್ಲದೇ ಇದ್ರೂ ಇಂಟರ್ಫಿಯರ್ ಆಗುವಂಥ ಒಂದು ವ್ಯವಸ್ಥೆ ಏನಿದು ಸ್ವಾಮಿ ನಮ್ಮ ದೇಶದಲ್ಲಿ ನಡೀತಾ ಇದೆ ಅನ್ನುವಂಥದ್ದು ನನಗಂತೂ ಅರ್ಥ ಆಗ್ತಲ್ಲ. ನನಗೆ I got my fundamental rights in speaking. ನಾನು ಡೆರೋಗೇಟರಿ ಡಿಫಮೆಟ್ರಿ ಮಾಡಿದ್ರೆ ತಪ್ಪಾಗುತ್ತದೆ. ಸ್ವಾಮಿ, ನೀವೇನು ಮಾಡಿದ್ದೀರಿ? ಜನಪ್ರತಿನಿಧಿ, ನೀವೇನು ಮಾಡ್ತಾ ಇದ್ದೀರಿ, ಏನು ಮಾಡಿದ್ರಿ, ಎಷ್ಟು ಸುಳ್ಳು ಹೇಳ್ತಾ ಇದ್ದೀರಿ ಜನಗಳಿಗೆ? ನೀವು ಮಾತ್ರ ನಮ್ಮ ಲೀಡರ್ಸ್ಗಳನ್ನ ಏನು ಬೇಕಾದ್ರೂ ಬೈಬೋದು, ಹೆಂಗೆ ಬೇಕಾದ್ರೂ ಬೈಬೋದು, ಆದರೆ ನಾವು ಮಾತ್ರ ನಿಮ್ಮ ಬಗ್ಗೆ ಏನು ಮಾತಾಡೋಂಗಿಲ್ಲ ಅಂತ ಬಾಯಿನ ಹೊಲಸುವಂಥ ಕೆಲಸವನ್ನು ಮಾಡ್ತೀವಿ, ಅದನ್ನು ವೆಕೇಟ್ ಮಾಡಿಸ್ತೀವಿ. ಸೊ ಅದನ್ನು ಮುಂದಿನ ದಿನಗಳಲ್ಲಿ ಏನು ಎತ್ತ ಅನ್ನುವಂಥ ನಿಜ ಸಂಗತಿಯನ್ನು ದಾಖಲೆಗಳ ಸಮೇತ ನಿಮ್ಮ ಮುಂದೆ, ಮಾಧ್ಯಮದ ಮುಂದೆ ಬರ್ತೀವಿ. 2024 ಮೇ ತಿಂಗಳು, ಏಪ್ರಿಲ್ ಚುನಾವಣೆ ಆದರೆ ಏಪ್ರಿಲ್ ತಿಂಗಳು ಲಾಸ್ಟು ನಿಮ್ಮದು, ನಿಮಗೆ ಬ್ರೇಕ್ ಕೊಡುವಂಥ ಕೆಲಸವನ್ನು ಮಾಡ್ತಾರೆ. ಸೊ ಅದರಿಂದ ಇದು ಸುಳ್ಳು ಹೇಳುವಂಥದ್ದನ್ನ ನಿಲ್ಲಿಸಿ ನಿಜ ಸಂಗತಿ ಏನು ಅನ್ನುವಂಥದ್ದು ಹೇಳಿ ಜನಗಳಿಗೆ ದಯಮಾಡಿ. ಅಶ್ವಥ್ ನಾರಾಯಣ ಅವರೇ, ನೀವು ನಿಮ್ಮ ಸಂಸದರಿರ್ಬೋದು, ಶಾಸಕರಿರ್ಬೋದು, ಮೈಸೂರು ಭಾಗದಲ್ಲಿ ನೀವು ಇನ್ಚಾರ್ಜ್ ಇರೋದ್ರಿಂದ ಮೈಸೂರು ಮತ್ತು ಕೊಡಗಿಗೆ ಏನೆಲ್ಲ ಕಾರ್ಯಕ್ರಮಗಳು ಮಾಡಿದ್ದೀರಿ ಎನ್ನುವಂಥದ್ದನ್ನು ಪಟ್ಟಿ ಬಿಡುಗಡೆ ಮಾಡಿ ಸ್ವಾಮಿ. ಅದು ಬಿಟ್ಬಿಟ್ಟು ಅನೇಕ ಅಭಿವೃದ್ಧಿ ಅಂತೆ, ಅನೇಕ ಅಭಿವೃದ್ಧಿ ಅಂದ್ರೆ ಏನು? ಅನೇಕ ಅಭಿವೃದ್ಧಿಗಳನ್ನು ಮಾಡಿರುವಂಥ ಕೀರ್ತಿ ಅಂತೆ. ನಲ್ವಾಡಿ ಕೃಷ್ಣರಾಜ ಒಡೆಯರವರು ಸಮನಾಗಿ ಬರುವಂಥ ಒಂದು ಅಭಿವೃದ್ಧಿಯನ್ನ ಮಾಡಿರುವಂಥ ಕೀರ್ತಿ ಅಂತೆ. ಅದು ಯಾವುದು ಅಭಿವೃದ್ಧಿ? ಏನು 1 2 3 4 5 7 ಸ್ವಾಮಿ. ಇಲ್ಲಿಂದ ಬೆಂಗಳೂರಿಂದ ಮೈಸೂರಿಗೂ ರಸ್ತೆ ನಿರ್ಮಾಣ ಮಾಡಿದ್ದೆ ನಾನು ಅಂತ ಹೇಳ್ಕೊಂಡು ಕೂತ್ಕೊಂಡ್ರಾಗ್ತದೆ. ಸೊ ಇದು ವ್ಯವಸ್ಥೆ ಹೆಂಗಿದೆ ಅದು ನೋಡೋಣ, ಏನೇನಾಗುತ್ತೆ ಅನ್ನುವಂಥದ್ದು ನೋಡೋಣ.